ನಾಡು ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ನಾನು ಅನ್ನಪೂರ್ಣ ಅಂಬಿಗರ ಚೌಡಯ್ಯನವರ ಮೂರ್ತಿ ಭಗ್ನಗೊಳಿಸಿದವರನ್ನು ಅತಿ ಬೇಗನೆ ಬಂಧಿಸದಿದ್ದರೆ ಬೆಂಗಳೂರು ವಿಧಾನಸೌಧದ ಎದುರು ಪ್ರತಿಭಟನೆ ಮಾಡುತ್ತೇನೆ ಎಂದು ವಿಧಾನ ಪರಿಷತ್ ಸದಸ್ಯ ತಿಪ್ಪಣ್ಣಪ್ಪ ಕಮಕನೂರ್ ಹೇಳಿದ್ದಾರೆ ಶಾಬ ತಾಲೂಕಿನ ಬುದ್ಧಗ ಗ್ರಾಮದಲ್ಲಿ ಕಳೆದ ಎರಡು ದಿನಗಳ ಹಿಂದೆ ದುಷ್ಕರ್ಮಿಗಳು ನಿಬಿಟ್ಟು ಮೂರ್ತಿ ಭಗ್ನಗೊಳಿಸಿರುವುದನ್ನು ಖಂಡಿಸಿ ಮಾತನಾಡಿದ ಕಮಕನೂರ್ ಭಗ್ನಗೊಳಿಸಿದ ಕಿಡಿಗೇಡಿಗಳನ್ನು ಅತಿ ಬೇಗನೆ ಬಂಧಿಸಿ ಕಾನೂನು ಪ್ರಕಾರ ಕಠಿಣ ಕ್ರಮ ಕೈಗೊಳ್ಳಬೇಕು ಇಲ್ಲದಿದ್ದರೆ ಮುಂಬರುವ ದಿನಗಳಲ್ಲಿ ಖುದ್ದಾಗಿ ಬೆಂಗಳೂರಿನ ವಿಧಾನಸೌಧದ ಎದುರು ಪ್ರತಿಭಟನೆ ಮಾಡುತ್ತೇನೆ ಎಂದು ಖಾರವಾಗಿ ನುಡಿದರು ಇನ್ನು ಭಗ್ನಗೊಂಡ ಮೂರ್ತಿ ಮರುಪ್ರತಿಷ್ಠಾಪನೆ ಮಾಡಿ ಮತ್ತು ಅಭಿವೃದ್ಧಿಗಾಗಿ ವೈಯಕ್ತಿಕ ಒಂದು ಲಕ್ಷ ರೂಪಾಯಿ ನಗದು ನೀಡಿದರು ಹಾಗೆಯೇ ನನ್ನ ಅನುದಾನದಲ್ಲಿ ನಾಲ್ಕು ಲಕ್ಷ ರೂಪಾಯಿ ಅನುದಾನ ಬಿಡುಗಡೆ ಮಾಡಬೇಕು ಎಂದು ಸರ್ಕಾರಕ್ಕೆ ಅತಿ ಬೇಗನೆ ಬಿಡುಗಡೆ ಮಾಡಲಾಗುವುದು ಎಂದು ಹೇಳಿದರು ಈ ಸಂದರ್ಭದಲ್ಲಿ ಕೋಲಿ ಸಮಾಜದ ತಾಲೂಕಾ ಅಧ್ಯಕ್ಷ ಶಿವಕುಮಾರ್ ಯಾಗಪುರ್ ಯೂತ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಅಲ್ಲೋರ್ಕರ್ ಬಸವರಾಜ ಚರಕಲ್ ಗುಟ್ಟಗ ಗ್ರಾಮದ ಕೋಲಿ ಸಮಾಜ ಅಧ್ಯಕ್ಷ ಶಿವಕುಮಾರ್ ನಾಟೇಕರ್ ಗುಂಡು ಐನಾಪುರ್ ಜೈಪ್ರಕಾಶ್ ಕಮಕನೂರ್ ಸಂದೇಶ್ ಕಮಕನೂರ್ ಶರಣಪ್ಪ ನಾಟಿಕರ್ ತಮ್ಮಣ್ಣ ಡಿಕ್ಕಿ ಶರಣು ಅಣಕಲ್ ಸಾಬಣ್ಣ ಭರಾಟೆ ರಾಜು ಹೋಳಿಕಟ್ಟಿ ಮಹೇಶ್ ಅಂಬು ಹೋಳಿಕಟ್ಟಿ ತಿಪ್ಪಣ್ಣ ಇವಣಿ ಮಹಾದೇವ್ ಕೋಣಿಗೆರಿ ಸೇರಿದಂತೆ ಗ್ರಾಮಸ್ಥರು ಮತ್ತು ಮುಖಂಡರು ಇದ್ದರು ವರದಿ ಅನಂತನಾಗ ದೇಶಪಾಂಡೆ ಚಿತ್ತಾಪುರ ಗುಲ್ಬರ್ಗ ಜಿಲ್ಲೆ ಒಂದೇ ಅಲ್ಲ ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಂದು ಭುಗಿದ ವಾತಾವರಣ ಸೃಷ್ಟಿಯಾಗಿದೆ ಯಾಕಂದ್ರೆ ಮೊಟ್ಟ ಮೊದಲನೇ ಬಾರಿಗೆ ಸರಳ ನಮ್ಮ ಜನರ ಸಮೀಪ ಬರ್ತಕ್ಕಂಥ ಧೈರ್ಯ ಯಾರು ಮಾಡೋದಿಲ್ಲ ನಮ್ಮ ಸನಿಗರು ಬರಂಗಿಲ್ಲ ನಮ್ಮ ಗುರುಗಳ ಸೈನಿಕರು ಬರಂಗಿಲ್ಲ ಈ ರೀತನ ಬಂದಾರಂದ್ರೆ ಇದು ಯಾವುದೋ ಅಮಾನುಷ್ಯ ಕೃತ್ಯ ಮಾಡೋ ಸಲುವಾಗಿ ಸಮಾಜದಲ್ಲಿ ದೇಶ ಹುಟ್ಟಿಸ್ತಕ್ಕಂಥ ಕೆಲಸ ಮಾಡಲು ಇವರು ಬಂದಿದ್ದಾರೆ ನಾ ವಿಧಾನಸ ಪರಿಷತ್ತಿನಲ್ಲಿ ಅಂಬಿಗರ ಚೌಡಯ್ಯನವರ ಮೂರ್ತಿ ವಿಧಾನಸೌಧ ಮುಂದೆ ಕೂಡಬೇಕು ಅಂತೇಳಿ ಹೋರಾಟ ಮಾಡ್ತಕ್ಕಂಥ ಕೆಲಸ ನಾ ಮಾಡ್ತಾ ಇದ್ದೀನಿ ಇಡೀ ಎಲ್ಲ ಜಿಲ್ಲೆಯಲ್ಲಿ ಎಲ್ಲ ತಾಲೂಕುಗಳಲ್ಲಿ ಪ್ರತಿಷ್ಠಿತ ಸ್ಥಳದಲ್ಲಿ ಅಂಬಿಗರ ಚೌಡನ ಮೂರ್ತಿ ಸ್ಥಾಪನೆ ಆಗಬೇಕು ಕೆಂಪೇಗೌಡರ ಮೂರ್ತಿ ಸ್ಥಾಪನೆ ಆಗಿದೆ ವಿಧಾನಸೌಧದಲ್ಲಿ ಆಮೇಲೆ ಜಗದ್ಜ್ಯೋತಿ ಬಸವಣ್ಣವರ ಮೂರ್ತಿ ಸ್ಥಾಪನೆ ಆಗಿದೆ ಮತ್ತೆ ಭಕ್ತ ಕನಕದಾಸರದು ವಾಲ್ಮೀಕಿ ಋಷಿಗಳದು ಇಂಥ ಹತ್ತಾರೂರು ಈ ದೇಶಕ್ಕೆ ಕೊಡುಗೆ ಕೊಟ್ಟಂಥ ಮಹಾನುಭಾವರ ಮೂರ್ತಿಗಳಾಗಿವೆ ಇದ್ದುದಲ್ಲೇ ಅರವತ್ತು ಶರಣಲ್ಲಿ ಇದ್ದಾನೆ ಇದ್ದಂತ ಹೇಳಿದಂತ ಬಸವಣ್ಣವ್ರು ಕೊಟ್ಟಿದ್ದು ನಿಜ ಶರಣ ಅಂಬಿಗರ ಚೌಡಯ್ಯ ನಾವು ನೀವು ಕೊಟ್ಟಿದ್ದು ಅಲ್ಲಿ ನಿಜ ಶರಣ ಅಂಬಿಗರ ಚೌಡಯ್ಯ ಅಂತ ಹೆಸರು ಕೊಟ್ಟವ ಅಣ್ಣ ಬಸವಣ್ಣ ಅವ್ರಿಗೆ ಸುಖಿ ಏನಾದ್ರೂ ಅಂತ ಪ್ರಸಂಗ ಬಂದಾಗ ಅಂಬಿಗರ ಚೌಡಯ್ಯನವರಿಗೆ ಕರೆದು ಅದ್ರ ಬಗ್ಗೆ ಅವರು ಕೂಲಂಕುಷವಾಗಿ ಅವ್ರನಿಂದ ಉಪದೇಶ ಕೇಳ್ಕೊತಿದ್ವಿ ಈ ಯಾವ ಇದು ಮಾಡ್ಬೇಕಾದ್ರೆ ಹೆಂಗ್ ಮಾಡ್ಬೇಕು ಇದರಿಂದ ಅನುಕೂಲ ಆಗ್ತದೇನು ಅಂತೇಳಿ ಅಕ್ಬರ್ನ ಕಾಲಕ್ಕೆ ಹೆಂಗೆ ಬೀರ್ಬಲ್ ಕೇಳ್ತಿದ್ರು ಆ ಪ್ರಕಾರ ಬಸವಣ್ಣವರ ದರಿದ್ರಲ್ಲಿ ಅಂಬಿಗರ ಚೌಡಯ್ಯನ ವಿಚಾರಗಳನ್ನು ಕೇಳ್ಕೊಂಡು ರಾಜಭಾರ ಮಾಡ್ತಕ್ಕಂಥ ಕೆಲಸ ನಡೀತಿತ್ತು ಅವಾಗ ಅಂಬಿಗರ ಚೌಡಯ್ಯನವರು ಮತ್ತು ಬಸವಣ್ಣವರು ಕೂಡಿ ಸರ್ವರಿಗೆ ಸಮಪಾಲು ಸಮಬಾಳು ಎಂಬ ಸರ್ವ ಸಮಾಜ ಸಮ ನಿರ್ಮಾಣ ಮಾಡ್ತಕ್ಕಂಥ ಕೆಲಸ ಹನ್ನೆರಡನೇ ಶತಮಾನದಲ್ಲಿ ಮಾಡಿದ್ದರು ಅದಕ್ಕಾಗಿಯೇ ನಾನು ವಿಧಾನಸೌಧ ಮುಂದ ನಮ್ಮ ಜನರಲ್ಲಿ ಒಂದು ಒಳ್ಳೆಯ ಸಂದೇಶ ಹೋಗ್ತದೆ ನಮ್ಮ ಜ ಗುರುವಿನ ಅಂಬಿಗರ ಚೌಡನ ಮೂರ್ತಿ ಸ್ಥಾಪನೆ ಮಾಡಬೇಕು ಹೇಳಿ ನಾನು ಹಠ ಹಿಡಿದು ಈಗಾಗಲೇ ಹತ್ತಾರು ಸಲ ಚರ್ಚೆಗಳಾಗಿವೆ ತಾವು ಕೂಡ ತಮ್ಮೆಲ್ಲರಿಗೂ ಕೂಡ ಮನವರಿಕೆ ಇದ್ದಿರಬಹುದು ನಾನೇ ಹಠ ಹಿಡಿದು ಅಂಬಿಗರ ಚೌಡಿನ ಅಭಿವೃದ್ಧಿ ನಿಗಮ ಮಾಡಿದೆ ಮಲ್ಲಿಕಾರ್ಜುನ ಖರ್ಗೆ ಸಾಯಬ್ರ ಫೋನ್ ಮಾಡಿದ್ರು ಸಿದ್ದರಾಮಯ್ಯನವರು ಫೋನ್ ಮಾಡಿದ್ರು ಈ ನಿಗಮ ಮಾಡಂತಿ ಇದು ಯಾವ ಹೆಸರು ಇಡಬೇಕು ಅಂತಂದಾಗ ನಂಬಲ್ಲಿ ಹತ್ತಾರು ಪಂಗಡಗಳಿವೆ ಸಾವ್ರೆ ಮೂವತ್ತು ಇಪ್ಪತ್ತೈದು ಮೂವತ್ತು ಪರ್ಯಾಯ ಪದಗಳಿವೆ ಅದಕ್ಕಾಗಿ ನೀವು ನಮ್ಮ ಧರ್ಮಗುರು ಅಂಬಿಗರ ಚೌಡೇನ ಹೆಸರೇ ಇಡಬೇಕು ಅಂತ ಕೂಡ ಹೇಳಿ ಪ್ರತಿಪಾದನೆ ಮಾಡಿ ಅಂಬಿಗರ ಚೌಡನ್ ನಿಗಮ ಮಾಡಿಸ್ತಕ್ಕಂಥ ಕೆಲಸ ಆಗಿರ ಕಾಲಕ್ಕೆ ಎಲ್ಲ ಶಾಸಕರ ಸಹಕಾರದೊಂದಿಗೆ ಮಾಡಿದ್ದೇವೆ ಈಗ ಅದು ಇದೂ ಆಗಿದೆ ಈ ನಿಗಮನೂ ಆಗಿದೆ ಅದು ಕಾರ್ಯರೂ ಮಾಡ್ತಾ ಇದೆ ಇವತ್ತಿನ ದಿವಸ ನಾವು ಅಂಬಿಗರ ಚೌಡನ ಮೂರ್ತಿ ಸ್ಥಾಪನೆ ಆಗ್ಬೇಕು ಸಮಾಜ ಸಂದೇಶ ಹೋಗ್ಬೇಕು ಸಮಾಜ ಒಕ್ಕಟ್ಟಾಗಬೇಕು ಬೇರೆಯವರಾಗಿ ನಾವು ಕೂಡ ಆರ್ಥಿಕವಾಗಿ ಸಾಮಾಜಿಕವಾಗಿ ರಾಜಕೀಯವಾಗಿ ಬೆಳಿಬೇಕಂತೇಳಿ ನಾವು ಪ್ರಯತ್ನ ಮಾಡೋ ಮುಂದ ಈ ಒಂದು ಸಣ್ಣ ಊರಲ್ಲಿ ಇಂಥ ಅಶಾಂತಿ ಕದಿಸ್ತಕ್ಕಂಥ ಕೆಲಸ ನಮ್ಮ ಮುತ್ತಿ ಗ್ರಾಮದಲ್ಲಿ ಆಗಿದೆ ನಮಗೆಲ್ಲ ಬಹಳ ಬೇಜಾರಾಗಿದೆ ಈಗಾಗಲೇ ಬಹಳಷ್ಟು ಮಂದಿ ಸಮಾಜದ ಮುಖಂಡರು ನಾಯಕರು ಎಲ್ಲ ಬಂದು ಮಾತಾಡಿ ತಮಗೆ ಧೈರ್ಯ ತುಂಬಿ ಎಂಬ ಭಾವನೆ ನನ್ನಲ್ಲಿದೆ ನಾನು ಕೂಡ ನಿಮ್ಮ ನನಗೆ ಒಂದ್ ಎರಡು ಮೀಟಿಂಗ್ ಇದ್ದು ನಮ್ಮ ಮೈಸೂರು ಮತ್ತೆ ಆಮೇಲೆ ಮುಖ್ಯಮಂತ್ರಿ ಕೂಡ ಭೇಟಿ ಮಾಡಿ ಇದು ಖಂಡನೆ ಮಾಡಬೇಕು ತಕ್ಷಣ ಯಾರು ಆರೋಪಿಗಳರ ತಕ್ಷಣ ಅವ್ರಿಗೆ ಬಂಧಿಸಬೇಕು ಒಂದ್ ವೇಳೆ ಬಂಧಿಸಲಿಲ್ಲಪ್ಪ ಅಂತಂದ್ರೆ ವಿಧಾನಸೌಧ ಮುಂದೆ ನಾನೇ ಸತ್ಯಾಗ್ರಹ ಕೂಡಬೇಕ ಮಾತನ್ನು ಕೂಡ ನಾನು ಹೇಳಿದ್ದೀನಿ ನಾನು ಈ ಈ ಮೂರ್ತಿ ಅತ್ಯಂತ ಭದ್ರವಾಗಿ ಅತ್ಯಂತ ಭದ್ರವಾಗಿ ಈ ಮೂರ್ತಿ ಸ್ಥಾಪನೆ ಮಾಡಬೇಕಂತ ನಿರ್ಧಾರ ತೆಗೆದುಕೊಂಡು ಬಂದಿದ್ದೀನಿ ಇವತ್ತಿನ ದಿವಸ ನಾನು ವೈಯಕ್ತಿಕವಾಗಿ ವೈಯಕ್ತಿಕವಾಗಿ ಒಂದು ಲಕ್ಷ ರೂಪಾಯಿ ಹಣವನ್ನು ಕೂಡ ಇವತ್ತಿನ ದಿವಸ ಇದೇ ಸ್ಥಳದಲ್ಲಿ ವೈಯಕ್ತಿಕವಾಗಿ ಒಂದು ಲಕ್ಷ ರೂಪಾಯಿ ಹಣವನ್ನು ಈ ದೇವಸ್ಥಾನ ದುರಸ್ತಿ ಸಲ ಕೊಡ್ತಾ ಇದ್ದೀನಿ ಮತ್ತೆ ನನ್ನ ಅನುದಾನದಲ್ಲಿ ನಾಲ್ಕು ಲಕ್ಷ ರೂಪಾಯಿ ಹಣವನ್ನು ಈ ಕಂಪೌಂಡ್ ಕೆಲಸ ಮಾಡಿ ಅಭಿವೃದ್ಧಿಗಾಗಿ ಸುಮಾರು ನಾಲ್ಕು ಲಕ್ಷ ರೂಪಾಯಿ ಹಣವನ್ನು ಜಿಲ್ಲಾಧಿಕಾರಿಗೆ ಆ ಪತ್ರವನ್ನು ನಾನು ಹೋಗಿ ಸ್ವತಃ ಕೊಟ್ಟು ಆ ಪತ್ರದ ಪ್ರತಿಯನ್ನು ಇಲ್ಲಿ ತೆಗೆದುಕೊಂಡು ಬಂದಿದ್ದೀನಿ ಈ ನಾಲ್ಕು ಲಕ್ಷ ರೂಪಾಯಿ ನಾನು ಕೊಟ್ಟಿದ ವೈಯಕ್ತಿಕವಾಗಿ ಒಂದು ಲಕ್ಷ ರೂಪಾಯಿ ಮತ್ತೆ ಇನ್ನು ಯಾರ್ಯಾದ್ರು ಈ ದಾನ ಧರ್ಮ ಮಾಡ್ತಕ್ಕಂಥವ್ರು ಸಮಾಜ ಸಹಾಯ ಮಾಡ್ತಕ್ಕಂಥವ್ರು ಕೊಟ್ಟರು ಅದನ್ನು ಕೂಡ ತೆಗೆದುಕೊಂಡು ಉತ್ತಮವಾದ ಕೆಲಸವನ್ನು ಮಾಡ್ರಿ ಇನ್ನೂ ಎಷ್ಟೇ ಲಕ್ಷ ರೂಪಾಯಿ ಲೆಕ್ಕ ಈ ದೇವಸ್ಥಾನ ಕಂಪ್ಲೀಟ್ ಆಗ್ಬೇಕು ಈ ಕಂಪೌಂಡ್ ಮುಗಿಬೇಕು ಈ ಒಳಗೆಲ್ಲ ಕಾ ಕಾಂಕ್ರೀಟ್ ರೋಡ ಒಳಗೆಲ್ಲ ಕಾಂಕ್ರೀಟ್ ಇದು ಪ್ಲಾಟ್ಫಾರ್ಮ್ ಆಗ್ಬೇಕು ಇವೆಲ್ಲನು ಮಾಡಿಸ್ತಕ್ಕಂಥ ಕೆಲಸ ನೀವು ಮಾಡ್ರಿ ನಾ ಪ್ರಮಾಣಿಕವಾಗಿ ಇಲ್ಲೆಲ್ಲ ನಿಮ್ಮೆಲ್ಲನ ಇಚ್ಛೆ ಅನುಸಾರ ಅದೆಲ್ಲ ಪೂರಾಟಿ ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತೀನಿ ಮತ್ತೆ ಎಂಟು ದಿನಗಳ ಕಾಲ ಪೊಲೀಸ್ ಇಲಾಖೆಯವರಿಗೆ ನಾ ಗಡುವು ಕೊಡ್ತಾ ಇದ್ದೀನಿ ಎಂಟು ದಿನಗಳ ಒಳಗೆ ಅವರಿಗೆ ಹಿಡಿದು ಹಾಕಿಲ್ಲಪ್ಪಾ ಅಂದ್ರೆ ವಿಧಾನಸೌಧ ಮುಂದೆ ನಾನೇ ಸತ್ಯಾಗ್ರಹ ಕೂಡ್ತೀನಿ ಹಿಡಿದು ಹಾಕ್ಬೇಕಾಗಿತ್ತು ಇದು ಯಾಕ ಲಕ್ಷಾಂತ ಗಂಟಲೆ ಜನ ಸೇರ್ತಾರ ಗುಲ್ಬರ್ಗದಲ್ಲಿ ಅಶಾಂತಿ ವಾತಾವರಣ ಸೃಷ್ಟಿ ಆಗ್ಬಾರ್ದು ಬೇರೆ ಸಮಾಜ ಕೆಟ್ಟ ಸಂದೇಶ ಹೋಗಬಾರದು ನಮ್ಮ ಸಮಾಜದವ್ರಿಗೆ ಹಾದಿ ತೂರ್ಸ್ಬಾರ ಎಂಬ ಭಾವನೆಯಿಂದ ನಾ ಇನ್ನೂ ಎಂಟು ದಿನಗಳ ಕಾಲ ನಿಮ್ಗೆ ಗಡುವು ಕೊಡ್ತಾ ಇದ್ದೀನಿ ಜಿಲ್ಲಾ ಪೊಲೀಸ್ ಅಧಿಕಾರಿಗಳು ತಕ್ಷಣ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಅವ್ರು ಯಾರು ಮಾಡ್ಯಾರ ಯಾರೇ ಇರಲಿ ಯಾವುದೇ ಧರ್ಮದವ್ರು ಇರಲಿ ಯಾ ಸಮಾಜ ದೊಡ್ಡದು ಸಮಾಜಕ್ಕಿಂತ ನಾವು ಯಾರು ದೊಡ್ಡವರಲ್ಲ ಅದಕ್ಕಾಗಿ ನಿರ್ಭಯವಾಗಿ ನಮ್ಮ ಜನಾ ಜನಾಂಗದವ್ರಿಗೆ ಈ ಶಾಂತಿ ಸೌಹಾರ್ದ ನೀವು ಇರಬೇಕು ನಿಮ್ಗೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸ ಸಮಾಜ ಎಲ್ಲ ಮುಖಂಡರು ಕಲ್ತ ಮಾಡಿ ಎಂಬ ಮಾತನ್ನು ಕೂಡ ಹೇಳಿ ನಾನು ಕೂಡ ಇದು ಬಂದಿದ್ದೀನಿ ಇದು ಆವಂತ ಕೃತ್ಯಕ್ಕೆ ಖಂಡನೆ ಮಾಡ್ತೀನಿ ಇಡೀ ಮುತ್ತಿಗೆ ಸರಿ ಇರ್ತೀನಿ ನಿಮ್ದು ಯಾವುದೇ ಅಡ್ಡಿ ಆತಂಕ ಬರ್ಲಾರ್ದಂಗ ಕಾನೂನು ಸುವ್ಯವಸ್ಥೆ ಪ್ರಕಾರ ಕಾನೂನು ಪ್ರಕಾರ ನಿಮ್ಮೆಲ್ಲರಿಗೆ ಸಹಾಯ ಮಾಡ್ತಕ್ಕಂಥ ರೀತಿಯಲ್ಲಿ ನಿಮ್ಮ ಮನೆಯ ಮಗನಾಗಿ ನಿಮ್ಮ ಬೆನ್ನೆಲು ಎಂಬ ಮಾತನ್ನು ಕೂಡ ಇನ್ನು ನಾನು ಆಕ ಮಾತು ದುಡ್ತೇನೆ